ಕ್ರಿಸ್ತನಲ್ಲಿ ಪ್ರಿಯವಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಮೈಸೂರಿನಿಂದ ನಿಮ್ಮೆಲ್ಲರಿಗೂ ಕೂಡ ಕ್ರಿಸ್ತನ ಪ್ರೀತಿಯನ್ನು ನಾನು ಹಂಚಿಕೊಳ್ತೇನೆ. ನೀವೆಲ್ಲರೂ ಹೇಗಿದ್ದೀರಾ? ಈ ಒಂದು ದಿನ ನಮ್ಮೊಳಗೆ ಒಂದು ಆಸೆ ಹುಟ್ಟಬೇಕ್ರಿ. ಏನು ಆಸೆ? ಯಾವ ರೀತಿಯಲ್ಲಿ ಈ ಹಾಡು ಹೇಳ್ತದೋ, ನನಗೊಂದು ಆಸೆ, ಅದು ಒಂದೇ ಒಂದು ಆಸೆ, ನನ್ನ ಉಸಿರಿರುವ ದಿನವೆಲ್ಲ ಶುಭವಾರ್ತೆ ಸಾರುವುದೇ, ಅದು ಒಂದೇ ಒಂದು ಆಸೆ. ನನ್ನ ಪ್ರೀತಿಯ ದೇವಜನರೇ, ನಮ್ಮ ಜೀವಿತದಲ್ಲಿ ದೇವರು ಮಾಡಿರುವಂಥ ಉಪಕಾರಗಳನ್ನು ಒಂದನ್ನು ನಾವು ಮರೆಯಬಾರದು ಎಂಬುದಾಗಿ ಕೀರ್ತನೆಗಾರನಾದ ದಾವೀದ ನೂರ ಮೂರನೇ ಕೀರ್ತನೆಯಲ್ಲಿ ಮಾತನಾಡುವಂಥದ್ದನ್ನು ನಾವು ನೋಡ್ತೇವೆ. ನಮ್ಮ ಜೀವಿತದಲ್ಲಿ ನಾವು ಆ ಒಂದು ಕೃತಜ್ಞತೆಯನ್ನು ಮರಿಬಾರ್ದಂದ್ರೆ, ಒಂದು ದೇವರಿಗೆ ಮನಪೂರ್ವಕವಾಗಿ ನಾವು ದೇವರಿಗೆ ಕೃತಜ್ಞತೆಯನ್ನು ಸಮರ್ಪಿಸಬೇಕು. ಎರಡನೇದಾಗಿ, ನಾವು ಉಚಿತವಾಗಿ ಹೊಂದಿಕೊಂಡಂಥ ಆ ಒಂದು ರಕ್ಷಣೆಯನ್ನ, ಆ ಬಿಡುಗಡೆಯನ್ನ ಮತ್ತೊಬ್ಬರಿಗೂ ಕೊಡುವಂಥವರಾಗಿರ್ಬೇಕು. ದೇವರ ವಾಕ್ಯ ಹೇಳ್ತದೆ, ಉಚಿತವಾಗಿ ನಾವು ಹೊಂದಿಕೊಂಡ್ವಿ, ಉಚಿತವಾಗಿ ಅದನ್ನ ಮತ್ತೊಬ್ಬರಿಗೆ ಕೊಡ್ಬೇಕೆಂಬುದಾಗಿ. ನನ್ನ ಪ್ರೀತಿಯ ದೇವಜನರೇ, ಈ ಒಂದು ಬೆಳಗಿನ ಸಮಯದಲ್ಲಿ ನಿಮ್ಮನ್ನ ನಾವು ಉತ್ಸಾಹ ಪಡಿಸ್ತೇನೆ. ನೀವು ಹೊಂದಿಕೊಂಡಂತಹ ಬಿಡುಗಡೆ, ನೀವು ಹೊಂದಿಕೊಂಡಂತಹ ಸಮಾಧಾನ, ನೀವು ಹೊಂದಿಕೊಂಡಂತಹ ನಿತ್ಯ ಜೀವವನ್ನ ನಮ್ಮೊಂದಿಗೆ ನಾವು ಸ್ವಾರ್ಥಿಗಳಾಗಿ ಇಟ್ಟುಕೊಳ್ಳದೆ ಆ ಒಂದು ದೇವರ ಪ್ರೀತಿಯನ್ನ ನಾವು ಮತ್ತೊಬ್ಬರಿಗೆ ಹಂಚುವವರಾಗಿರಬೇಕು. ನಮ್ಮ ಒಂದು ರೇಮ ಕನಿಕರದ ಸೇವೆಯ ಮೂಲಕ ನಾವು ಅನೇಕ ರೀತಿಯಾದಂಥ ಜನರ ಮಧ್ಯದಲ್ಲಿ ಕ್ರಿಸ್ತನ ಪ್ರೀತಿಯನ್ನು ಹಂಚಿಕೊಳ್ತೇವೆ. ದೇವರು ನಮ್ಮೊಂದಿಗೆ ಮಾತನಾಡಿರುವಂಥ ಮಾತೇನು ಗೊತ್ತಾ? ಲೋಕದ ಕಟ್ಟ ಕಡೆಗೆ ಹೋಗಿ ಎಲ್ಲ ರೀತಿಯಾದ ಜನರಿಗೂ ಸುವಾರ್ತೆ ಸಾರಿ ಎಂಬುದಾಗಿ. ಕ್ರಿಸ್ತನ ಪ್ರೀತಿಯು ಹಂಚಲ್ಪಡಬೇಕು ಪ್ರಿಯರೇ. ಆತನು ತೋರಿಸಿರುವಂಥ ಆ ಒಂದು ಪಕ್ಷಪಾತ ಇಲ್ಲದೆ ಇರುವಂತಹ ಪ್ರೀತಿಯು ಪ್ರತಿಯೊಂದು ಮುರಿದ ಹೃದಯಗಳಿಗೂ ಬೇಕು. ಈ ಒಂದು ದಿನ ನೀವು ನಾವು ಒಂದು ತೀರ್ಮಾನವನ್ನ ಮಾಡೋಣವೇ. ಆಕಾಶದ ಕೆಳಗೆ ಮನುಷ್ಯರ ನಡುವೆ ರಕ್ಷಣೆಗೆಂದು ಕೊಡಲ್ಪಟ್ಟಿರುವಂಥ ಏಕೈಕ ನಾಮ ಆ ಯೇಸು. ಆ ಯೇಸುವಿನ ನಾಮದಲ್ಲಿ ಇರುವ ಆ ಒಂದು ಸಂತೋಷ, ಸಮಾಧಾನ, ಆ ಪ್ರೀತಿಯನ್ನ ನಾವು ಮತ್ತೊಬ್ಬರಿಗೆ ಹಂಚುವಾಗ ದೇವರು ನಮ್ಮನ್ನು ಕೂಡ ಹೆಚ್ಚಾಗಿ ಆಶೀರ್ವದಿಸುವಂತವರಾಗಿರ್ತಾರೆ. ನಿಮ್ಮ ಒಬ್ಬೊಬ್ಬರನ್ನು ಕೂಡ ಉತ್ಸಾಹ ಪಡಿಸ್ತೇನೆ. ಒಂದು ಬೆಳಗಿನ ಸಮಯದಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ಹೊಂದಿಕೊಂಡಿರುವಂಥ ಆ ಒಂದು ರಕ್ಷಣೆಯನ್ನ ಮತ್ತೊಬ್ಬರಿಗೆ ನೀವು ಹಂಚುವಾಗ ಒಂದೊಂದು ಆತ್ಮಗಳನ್ನು ಕೂಡ ನಿತ್ಯವಾದ ನರಕದಿಂದ ತಪ್ಪಿಸಿ ಅವರನ್ನ ಪರಲೋಕಕ್ಕೆ ಅವರನ್ನ ನಡೆಸಬಹುದು ಪ್ರಿಯರೇ. ನಾವು ಕಂಡಂಥ ಆ ದೇವರು ಪ್ರತಿಯೊಂದು ಜೀವಿತಕ್ಕೂ ಸ್ವಂತ ರಕ್ಷಕನಾಗಿ ದೇವರಾಗಿ ಮಾರ್ಪಡಲಿ. ಈ ಒಂದು ದಿನ ಪ್ರಾರ್ಥನೆ ಮಾಡೋಣವ. ಕರ್ತನಾದ ಯೇಸುವೆ, ನಮ್ಮೊಳಗೆ ಅಪಾ ಒಂದು ಸುವಾರ್ತೆ ಭಾರವನ್ನ ಈ ಒಂದು ಬೆಳಗಿನ ಸಮಯದಲ್ಲಿ ಸೋಲಿಸು. ಒಬ್ಬೊಬ್ಬರಲ್ಲಿಯೂ ಕೂಡ ಅಪಾ ಒಂದು ಕ್ರಿಸ್ತನ ಪ್ರೀತಿಯನ್ನು ಹಂಚಬೇಕೆನ್ನುವ ವೈರಾಗ್ಯ ಉಂಟಾಗಲಿ. ಅಪಾ ಕ್ರಿಸ್ತನು ಯಾರೆಂಬುವಂಥದ್ದನ್ನ ನಮ್ಮ ಜೀವಿತದ ಮೂಲಕ ನಾವು ತೋರಿಸುವಂತೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.
ಪ್ರೀತಿಯ ದೇವಜನರೇ, ನಾನು ನಂಬ್ತೇನೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಒಂದು ಒಡ ಹುಟ್ಟಿದವರೊಂದಿಗೆ, ನಿಮ್ಮ ಒಂದು ಸಂಬಂಧಿಕರೊಂದಿಗೆ ನೀವು ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ ಆತನ ಪ್ರೀತಿಯನ್ನ ವ್ಯಕ್ತಪಡಿಸುವಾಗ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸುವನು. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.